ನಮಸ್ಕಾರ ಎಲ್ಲ ನಮ್ಮ Hindustan All Vehicles Owners and Drivers Association ಎಲ್ಲ ಪದಾಧಿಕಾರಿಗಳು ಸಮ್ಮುಖದಲ್ಲಿ ಇವತ್ತು ನಾವು ಸಾರಿಗೆ ಇಲಾಖೆಗೆ ನಾವು ಭೇಟಿ ಕೊಟ್ಟು ನಮ್ಮ ಏನು ಚಾಲಕರ ಒಂದು ಕಷ್ಟಕ್ಕೆ ಒಂದು ಸ್ಪಂದನೆ ಕೊಡಬೇಕು ಅನ್ನೋದಕ್ಕೋಸ್ಕರ ನಾವು ಕಮಿಷನರಿಗೆ ಒಂದು ಮನವಿ ಪತ್ರವನ್ನು ಕೊಡೋಕ್ಕೋಸ್ಕರ ಬಂದಿದ್ದು. ಅದು ಏನಪ್ಪ ಅಂದರೆ, ಒಂದು ಈಗಾಗಲೇ ನಿಮಗೆ ಎಲ್ಲ ನಮ್ಮ ಚಾಲಕರಿಗೆ ತಿಳಿದಿದೆ, ಲಾಂಗ್ ಡ್ರೈವ್ ಅಂತ ಒಂದು ಅಗ್ರಿಗೇಟರ್ ಕಂಪ್ನಿ ಈಗ ನಮ್ಮ ಬೆಂಗಳೂರಲ್ಲಿ ಲಗ್ಗೆ ಇಟ್ಟಿದೆ. ಮುಂದಿನ ಲಾಸ್ಟ್ ಮೊದಲು ಝೂಮ್ ಕಾರ್ ಆ ಥರ ಎಲ್ಲ ಬಂದಿದ್ದು, ಅವನ್ನ ಈಗ ಬಗ್ಗು ಬಡಿಯುವಂಥ ಕೆಲಸಗಳನ್ನ ಮಾಡಿದ್ದೀವಿ. ಆದರೆ ಈಗ ಮತ್ತೆ ಲಾಂಗ್ ಡ್ರೈವ್ ಅಂತ ಒಂದು ಹೊಸದಾದ ಕಂಪ್ನಿ ಈಗ ನಮ್ಮ ಚಾಲಕರ ಕಷ್ಟಕ್ಕೆ ಸ್ಪಂದನೆ ಮಾಡಿದಂಥ ಒಂದು ಉದ್ದೇಶಕ್ಕೋಸ್ಕರ ಬಂದಿರೋಂಥ ಸಂಸ್ಥೆನ ನಾವು ಇಲ್ಲಿಗೆ ನಿಲ್ಲಿಸಬೇಕು, ಅದನ್ನು ಮುಂದೆ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಇವತ್ತು ಒಂದು ಮನವಿ ಪತ್ರನ ಕಮಿಷನರ್ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಜಾಸ್ತಿ ದಿನ ತಗೊಳಲ್ಲ, ಆದಷ್ಟು ಬೇಗ ನಾವು ಅವ್ರನ್ನ ಸೀಸ್ ಮಾಡೋ ಅಂಥ ಕೆಲಸಗಳನ್ನ ಮಾಡ್ತೀವಿ, ಸೀಸ್ ಮಾಡಿ ನಿಮಗೆ ತಿಳಿಸೋ ಅಂಥ ಕೆಲಸಗಳು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವ್ರು ಹೇಳಿರೋಂಥ ಕೆಲಸ ಚಾಚು ತಪ್ಪದೆ ಮಾಡಲಿ, ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ನಮಗೆ ಯಶಸ್ಸನ್ನು ತಂದುಕೊಡ್ಲಿ. ನಮ್ಮ ಚಾಲಕರ ಪರವಾಗಿ ಎಲ್ಲ ಸಾರಿಗೆ ಸಚಿವರಾಗಲಿ, ಸಾರಿಗೆ ಇಲಾಖೆಯ ಕಮಿಷನರ್ ಆಗಲಿ, ಉಪ ಕಮಿಷನರ್ ಆಗಲಿ ಎಲ್ಲರೂ ಸಹ ಸಹಕಾರ ಕೊಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಲೈವ್ ವಿಡಿಯೋವನ್ನು ಮಾಡಿದ್ದೀವಿ. ದಯಮಾಡಿ ಎಲ್ಲ ಚಾಲಕರು ಇದಕ್ಕೆ ಸಪೋರ್ಟ್ ಕೊಡಿ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅಗ್ರಿಗೇಟರ್ ಕಂಪ್ನಿಗಳು ನಮ್ಮ ಚಾಲಕರ ವಿರುದ್ಧ ಬಂದಂಥ ಅಗ್ರಿಗೇಟರ್ ಕಂಪ್ನಿಗಳನ್ನ ನಾವು ನಿಲ್ಲಿಸುವಂಥ ಕೆಲಸಗಳನ್ನ ಮಾಡೋಣ. ಹಾಗಾಗಿ ಎಲ್ಲರೂ ನೀವು ಒಗ್ಗಟ್ಟಿನಿಂದ ನಮಗೆ ಸಪೋರ್ಟ್ ಕೊಟ್ಟರೆ ನಾವು ಇದನ್ನ ಈ ಥರ ಒಂದು ಒಂದು ನೀವು ಕೊಟ್ಟಿರೋಂಥ ಒಂದು ಲೆಟ್ರೇಟ್ನ ಈ ಥರ ಸಾವಿರಾರು ಲೆಟ್ರೇಟ್ ಕೊಡೋಕ್ಕೂ ನಾವು ನಮ್ಮ ಅಸೋಸಿಯೇಷನ್ ಮುಖಾಂತರ ನಾವು ಮುಂದೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಚಾಲಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಯಾವತ್ತು ನಮ್ಮ ಜೊತೆ ಇರ್ತೀರೋ ಅವತ್ತು ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟಗಳನ್ನ ಮಾಡ್ತೀವಿ. ಈ ದೊಡ್ಡ ಮಟ್ಟದಲ್ಲಿ ಸಾರಿಗೆ ಇಲಾಖೆ ಮುತ್ತಿಗೆ ಹಾಕಿ ಅಲ್ಲಿ ಎಲ್ಲ ಒಂದು ಏನೇ ನಮ್ಮ ವಿರುದ್ಧ ಬಂದಂಥ ಕೆಲಸಗಳನ್ನೂ ಸಹ ನಿಲ್ಲಿಸೋಂಥ ಕೆಲಸಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಥರ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದೂಸ್ತಾನ್ ಅಸೋಸಿಯೇಷನ್.